ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ನಾನು ನಿಮ್ಮ Pira Bilikuri. ಇವತ್ತು ಹಾಸಿಗ್ಯಾಗ ಮಕ್ಕೊಂದ ಏನು ವಿಚಾರ ಮಾಡತ್ತೀನಪ್ಪ ಅಂತಂದ್ರೆ, ಮರಿ ತಪ್ಪಲಿಗೆ ಎಲ್ಲಿ ಹೋಗೋದು ಅಂತೇಳಿ ವಿಚಾರ ಮಾಡತ್ತೀನಿ. ಯಾಕಂದ್ರೆ ತಪ್ಪಲು ಸನೇದ್ರಾಗ ಸಿಗುವತ್ತು. ಹಂಗೆ ಎದ್ದು ಕುರಿ ಕಡೆ ಜಸ್ಟ್ ಬೈನಿ ಬಂದು ನೋಡೋಗುಡ್ದಂದ್ರೆ ಅರವತ್ತೆದ್ದು ಕುರಿ ಮಕ್ಕ ನೋಡೋಣ ಅಂತೇಳಿ ಕುರಿ ಮಕ್ಕ ನೋಡಿದ್ನಿ. ಏನು ಮಾಡೋದು ಅಂತೇಳಿ ಹಂಗೆ ನಿಂತು ವಿಚಾರ ಮಾಡಿ ನಾನು ಅಂಬಾರಿ ಕಡೆ ಹಂಗೆ ಬನ್ನಿ. ಯಾಕೆ ಬನ್ನಿಪ್ಪ ಅಂತಂದ್ರೆ ತಪ್ಪಲಿಗೆ ಹೋಗ್ಬೇಕಂತೇಳಿ ಬೈನು. ಅಷ್ಟು ಗುಡದಂದ್ರೆ ನಮ್ಮ ಹುಡುಗ ಚಹಾ ಕುಡ್ದು ಹೋಗೋಣ ಅಂತೇಳಿ ಹಾಲು ಹಿಂಡ್ಕೊಂಡು ಗಟಿಗೆ ಬಂದೇ ಬಿಟ್ಟ. ಬಂದವನ ಫೋನ್ ಚಾರ್ಜ್ ಇಲ್ಲ, ಫೋನ್ ಚಾರ್ಜ್ ಹಾಕ್ತೇನೆ ಅಂತೇಳಿ ಫೋನ್ ಚಾರ್ಜ್ ಹಾಕಿದ. ಗಾಡಿನಾರ ಒಂದು ಸ್ವಲ್ಪ ವರ್ಷ ಬಾರಪ್ಪ ಅಂತೇಳಿ ಏನು, ಯಾಕಂದ್ರೆ ಇಬ್ಬನಿ ಭಾಳ ಇತ್ತು. ಹಂಗೆ ಕುರಿಪಿ ಹಗ್ಗ ಡಿಕ್ಕಿ ಹಾಕೊಂಡ ಗಾಡಿ ಹಂಗೆ ಮಸಾಜ್ ಮಾಡಾಕತ್ತ. ಮಸಾಜ್ ಅಂದ್ರೆ ಥಂಡಿ ಭಾಳ ಇತ್ತು, ಹಂಗಾಗಿ ಇಬ್ಬನಿಂದ ಗಾಡಿ ಎಲ್ಲ ತೋದಿತ್ತು. ಅದಕ್ಕಾಗಿ ಅದನ್ನೆಲ್ಲ ಒರ್ಸಾತಿದ್ದ. ಎಲ್ಲ ಸ್ವಚ್ಛ ಒರ್ಸಪ್ಪ ಅಂತೇಳಿ ಏನು ಎಲ್ಲ ಒರ್ಸಿದ. ಅಣ್ಣ ಥಂಡಿ ಭಾಳ ಐತೆ ಅನ್ನತ್ತಿದ್ದ. ಥಂಡಿದ್ರಂತೂ ನಮ್ಮ ಕುರಿಯಾರಿಗೆ ಏನು ತಪ್ಪಲ ತರೋದಂತೂ ಏನು ಬಿಟ್ಟದ್ದೇನು ಅಲ್ಲ ಅಲ್ಲ. ಅದಕ್ಕಾಗಿ ಗಾಡಿ ಎಲ್ಲ ಒರೆಸಿದ. ಹೋಗುನು ನಡೀಪ ಅಂತೇಳಿ ಏನು ಆಟೋಗಳು ನಾನು ಹೊಡಿತೇನಂದ, ಹೊಡೆ ಏನು ಹಂಗೆ ಹೊಂಟು ಹೋಗ್ತಾ ಹೋಗ್ತಾ ಮುಂದೆ ಒಂದು ಊರು ಭೀ ಬತ್ತು, ಅಲ್ಲಿ ತಪ್ಪಲು ಸಿಗಲಿಲ್ಲ. ಹಂಗೆ ಮತ್ತಿನ್ನ ಮುಂದೆ ಹೋದು. ಅಟ್ಟುಗುಡ್ದ ಅಂದ್ರೆ ಗಿಡ ಒಂದು ಭಾರಿ ಇತ್ತು. ನೋಡೋಗುಡ್ದ ಅದು ಎಲ್ಲೈತೆ ಅಂದ್ರೆ ಹಳದಾಗೈತಿ ಗಿಡ. ನೋಡ್ರಿ ಬಡ್ಡ್ಯಾಗೆಲ್ಲ ನೀರ. ಅದನ್ನು ಏನೇನ ಮಾಡಿ ಒಟ್ಟು ಒಂದು ಹೊರಿ ಲೆಕ್ಕಕ್ಕೆ.